ಮೊದಲ ಪತಿಯಿಂದ ನರಕ ಅನುಭವಿಸಿದ ಸುಧಾರಾಣಿ ಬಾಳನ್ನು ಬದಲಿಸಿದ ಎರಡನೇ ಪತಿ ಇವರೇ. ಸ್ಯಾಂಡಲ್ವುಡ್ನ ಮೋಸ್ಟ್ ಬ್ಯೂಟಿಫುಲ್ ನಟಿಯರ ಪಟ್ಟಿಯಲ್ಲಿ ಮೊದಲ ಸ್ಥಾನ ಅಲಂಕರಿಸುವ ನಟಿ ಎಂದರೆ ಅದು ಸುಧಾರಾಣಿ. ನಟಿ ಸುಧಾರಾಣಿ ಸದ್ಯ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ shrirastu shubhamasthu serial ನಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಕಿರುತೆರೆಯಲ್ಲೂ ಪ್ರೇಕ್ಷಕರಿಗೆ ಮನರಂಜಿಸುತ್ತಿರುವ ನಟಿ ಸುಧಾರಾಣಿ ವೈಯಕ್ತಿಕ ಜೀವನದಲ್ಲಿ ದೊಡ್ಡ ದೊಡ್ಡ ನೋವುಗಳನ್ನೇ ಅನುಭವಿಸಿದ್ದಾರೆ. ಖ್ಯಾತ ನಟ ಶಿವರಾಜ್ ಕುಮಾರ್ ಅವರ ಆನಂದ್ ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟ ನಟಿ ಸುಧಾರಾಣಿ ಸಾಕಷ್ಟು ಹಿಟ್ ಸಿನಿಮಾಗಳನ್ನು ನೀಡಿದ್ದಾರೆ. ಹೀಗೆ ವೃತ್ತಿ ಜೀವನದಲ್ಲಿ ಸಾಕಷ್ಟು ದೊಡ್ಡ ಯಶಸ್ಸನ್ನು ಕಂಡ ಈ ಚೆಲುವೆ ವೈಯಕ್ತಿಕ ಜೀವನದಲ್ಲಿ ಒಂದು ನಿರ್ಧಾರದಿಂದ ನೋವಿನ ಸರಮಾಲೆಗೆ ಸಿಲುಕಿಕೊಂಡಿದ್ದರು. ಬಾಳ ಸಂಗಾತಿ ಆಯ್ಕೆಯಲ್ಲಿ ಎಡವಿದ ನಟಿ ಸುಧಾರಾಣಿ ಮೊದಲ ಪತಿಯಿಂದ ನರಕಯಾತನೆ ಅನುಭವಿಸಿದ್ದರು. ಪ್ರತಿನಿತ್ಯ ಕುಡಿದು ಹಿಂಸೆ ನೀಡುತ್ತಿದ್ದ ಆತನಿಂದ ನಟಿ ಬದುಕಿ ಬಂದದ್ದೇ ಪವಾಡ ಕೂಡ ಎನ್ನಬಹುದು. ನಂತರ ಭಾರತಕ್ಕೆ ಮರಳಿ ಬಂದ ನಟಿ ಸುಧಾರಾಣಿ ಅವರ ಬಾಳಲ್ಲಿ ಬೆಳಕಾಗಿ ಬಂದದ್ದು ಅವರ ಎರಡನೇ ಪತಿ ಗೋವರ್ಧನ್. ಸದ್ಯ ಈ ದಂಪತಿಗಳಿಗೆ ಹೆಣ್ಣು ಮಗಳಿದ್ದಾಳೆ.